ಅನ್ನದಾನಿ ಯಾರು? ಅವರಿಗೇನು ನ್ಯಾಯ ಕೊಟ್ಟಿದ್ದಾರೆ ಜನತಾದಳದವರು? ನಿಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದ್ರು ಬೇರೆಯವರ ತಟ್ಟೆಯಲ್ಲಿ ನೊಣ ಬಿದ್ದಿರೋ ಬಗ್ಗೆ ಮಾತನಾಡ್ತಾರೆ. ಜವಾಬ್ದಾರಿ ಸ್ಥಾನದಲ್ಲಿದ್ದ ಅನ್ನದಾನಿ ಅವರಿಗೆ ಜನತಾದಳದವರು ಏನ್ ಮಾಡಿದ್ದಾರೆ ಅಂತ ಮೊದಲು ಮಾತನಾಡಲಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ.ಪರಮೇಶ್ವರ್ ಪ್ರಶ್ನಿಸಿದ್ದಾರೆ. ಮದ್ದೂರಿನಲ್ಲಿ ಮಾತನಾಡಿದ ಅವರು, ನಮ್ಮ ಪಕ್ಷ ಯಾರಿಗೂ ಚೂರಿ ಹಾಕೋ ಕೆಲಸವನ್ನ ಮಾಡಿಲ್ಲ. ನಮ್ಮ ಪಕ್ಷದ ಬೆಂಬಲದಿಂದಲೇ ದೇವೇಗೌಡರು ಪ್ರಧಾನಮಂತ್ರಿಯಾಗಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಆಡಳಿತವನ್ನು ನಡೆಸಿದ್ದಾರೆ. ಕರ್ನಾಟಕದಲ್ಲಿ ಕಳೆದ ಒಂದು ವರ್ಷದಲ್ಲಿ ಜನಪರ ಆಡಳಿತವನ್ನ ಕಾಂಗ್ರೆಸ್ ಸರ್ಕಾರ ನೀಡಿದೆ. ಇದಕ್ಕಾಗಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಗೆಲುವು ಸಾಧಿಸಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಅನ್ನದಾನಿ ಯಾರು?
ಮಾಜಿ ಶಾಸಕರು.
ಅಲ್ಲಲ್ಲ, ಅವರು ಯಾರು? ದಲಿತರ ಅಲ್ವಾ?
ಅವರು ದಲಿತರು.
ಮತ್ತೆ ಅವರಿಗೇನು ನ್ಯಾಯ ಕೊಟ್ಟಿದ್ದಾರೆ ಜನತಾದಳದವರು? ನಮ್ಮ ಮೊದಲು ನಾವು ಹೇಳುವಾಗ ನಿಮ್ಮ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ ಅಂತ ಹೇಳುವಾಗ, ನೊಣ ಬಿದ್ದಿದೆ ಅಂತ ಹೇಳುವಾಗ ನಮ್ಮ ತಟ್ಟೆನಲ್ಲಿ
ಪುಟ್ಟ ಹಿಂದಕ್ಕೆ ಬಾ.
ಮೊಬೈಲು.
ಹೆಗ್ಗಣ ಬಿದ್ದಿದೆ ಅನ್ನೋದನ್ನ ನೋಡ್ಕೋಬೇಕಲ್ಲ. ನಮ್ಮ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ, ಅದನ್ನ ನೋಡ್ಕೊಂಡು ಅವ್ರು ಮಾತಾಡಬೇಕು. ಅವ್ರ ತಟ್ಟೆನಲ್ಲಿ ಹೆಗ್ಗಣ ಇದೆ ಅಂತ, ನಮ್ಮ ತಟ್ಟೆನಲ್ಲಿ ನೊಣ ಬಿದ್ದಿದೆ ಅಂತ ಹೇಳೋ ಮೊದಲು ಅವರು ಅದನ್ನು ಹೇಳಬೇಕು. ಅವರು ಒಬ್ಬ ಶಾಸಕರಾಗಿದ್ದಂಥವ್ರು, ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು, ಜನತಾದಳದಲ್ಲಿ ದಲಿತ ಸಮುದಾಯಕ್ಕೆ ಏನೆಲ್ಲ ಮಾಡಿದ್ದಾರೆ, ಅವ್ರಿಗೇನು ಮಾಡಿದ್ದಾರೆ ಅನ್ನೋದನ್ನು ಹೇಳ್ಬಿಟ್ರೆ ಭಾಳ ಒಳ್ಳೆಯದು.
11,000 ಕೋಟಿ ಮೀಸಲಿಟ್ಟಿದ್ದು ಅದನ್ನು ಸಿದ್ದರಾಮಯ್ಯ ಸರ್ಕಾರ.
ಹೌದ್ರಿ, ನಾವು ಇಟ್ಟವರೇ. ನಾವು 24.1%ನ್ನು ನಾವು ಇಟ್ಟಿದ್ದೆವು. ನಾವು ಕಾನೂನು ಮಾಡಿದೆವು. ಇವ್ರು ಮಾಡಿದ್ರ ಕಾನೂನು? ನಾವು ಕಾನೂನು ಮಾಡಿದ್ದೆವು. ಒಂದಿಷ್ಟು ಸಂದರ್ಭಾನುಸಾರವಾಗಿ ಖರ್ಚಾಗದೇ ಇರ್ಬೋದು. ಯಾಕೆಂದರೆ ಅವರು ಬಡ್ಜೆಟನ್ನು ಮಂಡನೆ ಮಾಡಿದರು ಸನ್ಮಾನ್ಯ ಬೊಮ್ಮಾಯಿ ಅವರು ಮೊದಲನೇ ಬಡ್ಜೆಟ್. ನಾವು ಬಂದ ನಂತರ ನಾವು ಅರ್ಧ ಬಡ್ಜೆಟ್ ನಾವು ಮಾಡಿದ್ದೆವು. ಈಗ ಮುಂದಕ್ಕೆ ಖರ್ಚು ಮಾಡ್ತೇವೆ.
ಹಾಕಪ್ಪ.
ಕಾನೂನೇ ಮಾಡಿದ್ದೀವಿ, ಖರ್ಚು ಮಾಡಲೇಬೇಕು ಅಂತೇಳಿ ಮಾಡಲೇಬೇಕು.